ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸಬೇಕು ಎನ್ನುವುದು ನಮ್ಮ ತೀರ್ಮಾನವಾಗಿದೆ. ಈ ಬಗ್ಗೆ ಅರಣ್ಯ ಸಚಿವರ ಜೊತೆ ಮತ್ತೊಮ್ಮೆ ಚರ್ಚಿಸಿ ತೀರ್ಮಾನ ಮಾಡಲಾಗುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಭೂಕುಸಿತ ಮತ್ತು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ 746 ಕೋಟಿ ಮತ್ತು ಮಡಿಕೇರಿ ಜಿಲ್ಲಾ ಪಿಡಿ ಖಾತೆಯಲ್ಲಿ 46 ಕೋಟಿ ಹಣ ಇದೆ. ಅಗತ್ಯ ಬಿದ್ದರೆ ಇನ್ನೂ ಹೆಚ್ಚಿನ ಹಣ ನೀಡಲಾಗುತ್ತೆ ಎಂದು ವಿವರಿಸಿದರು. ಮಳೆ ಬೀಳುತ್ತಲೇ ಇರುವುದರಿಂದ ಭೂಕುಸಿತದ ಪ್ರದೇಶವನ್ನು ಸರಿಪಡಿಸಲು ಕಷ್ಟ ಆಗ್ತಾ ಇದೆ. 20 ಕಡೆ ಭೂಕುಸಿತ ಆಗಿದ್ರೆ ಸಣ್ಣ ಪ್ರಮಾಣದಲ್ಲಿ ಭೂಮಿ ಜಾರಿ ಇರುವುದು ಹೆಚ್ಚು ಕಡೆಯಾಗಿದೆ. ಅದೃಷ್ಟವಶಾತ್ ಪ್ರಾಣಹಾನಿ ಉಂಟಾಗಿಲ್ಲ. ಹಲವರು ಗಾಯಗೊಂಡಿದ್ದಾರೆ. 67 ಮನೆಗಳು ಪೂರ್ಣ ಹಾನಿಯಾಗಿವೆ. 176 ಮನೆಗಳು ಭಾಗಶಃ ಹಾನಿಯಾಗಿವೆ. 24 ಗಂಟೆಗಳ ಒಳಗೆ ಪೂರ್ಣ ಮತ್ತು ಭಾಗಶಃ ಹಾನಿಯಾಗಿರುವ ಘಟನೆಗಳು ನಡೆದಿವೆ. 1,20,000 ರೂಪಾಯಿ ಜೊತೆಗೆ ಮನೆ ಕಟ್ಟಿ ಕೊಡಲಾಗುತ್ತೆ. ಭಾಗಶಃ ಹಾನಿಯಾಗಿರುವ ಮನೆಗಳಿಗೆ 50,000 ರೂಪಾಯಿ ಪರಿಹಾರ ನೀಡಲಾಗುತ್ತೆ. ಇದರಲ್ಲಿ 43,000 ರಾಜ್ಯ ಸರ್ಕಾರದ ಹಣ ಎಂದರು. ಈಗಾಗಲೇ ನೇರವಾಗಿ ಸಂತ್ರಸ್ತರ ಖಾತೆಗೆ ಹಣ ವರ್ಗಾವಣೆಯಾಗಿವೆ. 16 ಜಾನುವಾರುಗಳು ಸತ್ತಿವೆ. ತಲಾ 35,000 ಪರಿಹಾರ ನೀಡಿದ್ದೇವೆ. 14 ಪರಿಹಾರ ಕ್ಯಾಂಪ್ಗಳನ್ನು ತೆರೆಯಲಾಗಿದೆ. 10 ಕ್ಯಾಂಪ್ಗಳಲ್ಲಿ 186 ಮಂದಿ ಇದ್ದಾರೆ. ತೋರಾ ಕ್ಯಾಂಪ್ನಲ್ಲಿ ಇರುವವರ ಜೊತೆ ನಾನೇ ನೇರವಾಗಿ ಮಾತನಾಡಿದ್ದೇನೆ ಎಂದರು. 28 ಹೆಕ್ಟೇರ್ನಲ್ಲಿ ತೋಟಗಾರಿಕಾ ಬೆಳೆ ಹಾನಿಯಾಗಿದೆ. ಕಾಫಿ ಬೋರ್ಡ್ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಲು ಸೂಚಿಸಲಾಗಿದೆ. 2708 ವಿದ್ಯುತ್ ಕಂಬಗಳು ಬಿದ್ದು ಹೋಗಿವೆ. 150 ಬಿಟ್ಟು ಉಳಿದೆಲ್ಲವನ್ನ ಮತ್ತೆ ಅಳವಡಿಸಲಾಗಿದೆ. ಹಾಳಾಗಿದ್ದ 47 ಟ್ರಾನ್ಸ್ಫಾರ್ಮರ್ಗಳನ್ನು ಹೊಸದಾಗಿ ಅಳವಡಿಸಲಾಗಿದೆ. 344 ಕಿಲೋಮೀಟರ್ ಉದ್ದದ ಲೋಕೋಪಯೋಗಿ ಜಿಲ್ಲಾ ಪಂಚಾಯಿತಿ ರಸ್ತೆಗಳು ಹಾನಿಯಾಗಿವೆ. ಇವೆಲ್ಲವನ್ನು ಆದ್ಯತೆ ಮೇಲೆ ಸರಿಪಡಿಸಲು ಸೂಚನೆ ನೀಡಲಾಗಿದೆ. ಈ ಬಾರಿ ವಾಡಿಕೆಗಿಂತ 50% ಹೆಚ್ಚು ಮಳೆಯಾಗಿದೆ. ನಾವು ಮುಂಜಾಗ್ರತಾ ಕ್ರಮಗಳ ಜೊತೆಗೆ ಅನಾಹುತ ಬಳಿಕ ಪರಿಹಾರ ಕಾರ್ಯಗಳನ್ನು ತುರ್ತಾಗಿ ನಡೆಸಲಾಗ್ತಾ ಇದೆ. ಜಿಲ್ಲಾಧಿಕಾರಿಗಳ ಕಚೇರಿಯ ಭೂಕುಸಿತದ ದುರಸ್ತಿ ಕಾರ್ಯವನ್ನು ಡಿಸೆಂಬರ್ ಒಳಗೆ ಪೂರ್ಣಗೊಳಿಸಲು ಸ್ಪಷ್ಟ ಸೂಚನೆ ನೀಡಲಾಗಿದೆ ಎಂದರು. ಶಿರಾಡಿ ಘಾಟಿಗೆ ಭೇಟಿ ನೀಡಿ ಅನಾಹುತಗಳನ್ನು ಪರಿಶೀಲನೆ ನಡೆಸುವುದಾಗಿ ಇದೇ ಸಂದರ್ಭ ಸಿಎಂ ತಿಳಿಸಿದರು. ಭೂಕುಸಿತ ಪ್ರದೇಶಗಳಲ್ಲಿ ಶಾಶ್ವತ ಪರಿಹಾರಕ್ಕೆ ಜಿಎಸ್ಐ ವರದಿ ನೋಡಿ ನಂತರ ತೀರ್ಮಾನಿಸಲಾಗುವುದೆಂದರು.
ಪೊನ್ನಂಪೇಟೆ, ಆಮೇಲೆ ಆ ಭಾಗ ಕುಟ್ಟ ಹೋಗೋ ರೋಡು, ಆಮೇಲೆ ವಿರಾಜಪೇಟೆ, ಈಗ ಮಡಿಕೇರಿ, ಇಲ್ಲೆಲ್ಲ ಕೆಲವು ಕಡೆ ನೋಡ್ಕೊ ಬಂದಿದ್ದೀನಿ. ಕೆಲವು ಕಡೆ ಮಣ್ಣು ಕುಸಿದಿರ್ತಕ್ಕಂಥದ್ದು ಅದನ್ನು ಕೂಡ ನೋಡಿದ್ದೀನಿ. ಆಮೇಲೆ ರಸ್ತೆ ಹಾಳಾಗಿರ್ತಕ್ಕಂಥದ್ದು, ವಿದ್ಯುತ್ ಶಕ್ತಿ ಹಾಳಾಗಿರ್ತಕ್ಕಂಥದ್ದು, ಬ್ರಿಡ್ಜ್ ಹಾಳಾಗಿರ್ತಕ್ಕಂಥದ್ದು. ಮಳೆಗಾಲ ಈ ಸಾರಿ ಇಡೀ ರಾಜ್ಯದಲ್ಲಿ ಹೆಚ್ಚು ಮಳೆ ಆಗಿದೆ. ನಾರಮ್ಸ್ಗಿಂತ ಸುಮಾರು 30% ಹೆಚ್ಚಾಗಿದೆ. ಮಡಿಕೇರಿನಲ್ಲಿ 50% ಹೆಚ್ಚಾಗಿದೆ ನಾರಮ್ಸ್ ಮಳೆಗಿಂತ. ಒಂದು ಅದೃಷ್ಟ ಏನಪ್ಪ ಅಂತಂದರೆ ಯಾರೂ ಜೀವಹಾನಿ ಆಗಿಲ್ಲ. ನಾನು ಎರಡು ಮೇಜರ್ ಲ್ಯಾಂಡ್ ಸ್ಲೈಡ್ಗಳನ್ನು ನೋಡಿದೆ. ಕೆಲವು ಕಡೆ ಲ್ಯಾಂಡ್ ಸ್ಲಿಪ್ಗಳಾಗಿದ್ದಾವೆ. ಲ್ಯಾಂಡ್ ಸ್ಲಿಪ್ಗಳನ್ನು ಬಹುತೇಕವಾಗಿ ರೆಸ್ಟೋರ್ ಮಾಡಿದ್ದಾರೆ. ಲ್ಯಾಂಡ್ ಸ್ಲೈಡ್ಗಳನ್ನು ರೆಸ್ಟೋರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಳೆ ಬೀಳುತ್ತಲೇ ಇದೆ. ಮಳೆ ನಿಂತ ಮೇಲೆ ತಕ್ಷಣ ಅವುಗಳನ್ನು ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅವನು ರೆಸ್ಟೋರ್ ಮಾಡಬೇಕು ಕೂಡಲೇ ಅಂತೇಳಿ ಅವ್ರಿಗೆಲ್ರಿಗೂ ಹೇಳಿದ್ದೀನಿ. ಆಮೇಲೆ ಸುಮಾರು 13 ಕಡೆ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ, 20 ಕಡೆ ಲ್ಯಾಂಡ್ ಸ್ಲಿಪ್ಸ್ ಆಗಿದೆ. ಲ್ಯಾಂಡ್ ಸ್ಲಿಪ್ಸ್ ಅಂತಂದ್ರೆ ಕಮ್ಮಿ ಕುಸಿದಿರೋದು ಮಣ್ಣು, ಲ್ಯಾಂಡ್ ಸ್ಲೈಡ್ ಅಂದರೆ ಜಾಸ್ತಿ ಕುಸಿದಿರೋದು. 24 ಗಂಟೆಯಲ್ಲಿ 2 ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ. ಸುಮಾರು ಯಾರು ಪ್ರಾಣಹಾನಿ ಆಗಿಲ್ಲ, ಆದರೆ ಕೆಲವರಿಗೆ ಇಂಜುರಿ ಆಗಿದೆ. ಮರ ಬಿದ್ದು ಇನ್ನೇನೋ ಆಗಿ ಇಂಜುರಿ ಆಗಿರ್ತಕ್ಕಂಥದ್ದು 5 ಜನಕ್ಕೆ ಇಂಜುರಿ ಆಗಿದೆ. ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು 67 ಮನೆಗಳಾಗಿದ್ದಾವೆ. ಪಾರ್ಷಿಯಲಿ ಆಗಿರ್ತಕ್ಕಂಥ ಮನೆಗಳು 176 ಮನೆಗಳಾಗಿದ್ದಾವೆ. Partially damaged 176, fully damaged 67. 24 ಗಂಟೆಯಲ್ಲಿ ಒಂದು ಪೂರ್ಣ ಹಾನಿಯಾಗಿದೆ, ಒಂದು ಪಾರ್ಷಿಯಲಿ ಹಾನಿಯಾಗಿದೆ. ಈ ಫುಲ್ಲಿ ಡ್ಯಾಮೇಜ್ಡ್ ಆಗಿರ್ತಕ್ಕಂಥ ಮನೆ, ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ನಾವು ಇತ್ತೀಚೆಗೆ ಒಂದು ತೀರ್ಮಾನ ಮಾಡಿದ್ದೀವಿ. ನೀವು ಏನು ಪ್ರಶ್ನೆ ಕೇಳ್ತಾರೆ ಅನ್ನೋದು ಗೊತ್ತು. ಬಿಜೆಪಿ ಸರ್ಕಾರದಲ್ಲಿ ಯಡಿಯೂರಪ್ಪ ಇದ್ದಾಗ 5 ಲಕ್ಷ ಕೊಡ್ತಿದ್ರು, ನೀವು ಕಡಿಮೆ ಮಾಡಿದ್ದೀರಿ ಅಂತ. ಯಾಕಂತಂದ್ರೆ ಅದು ಮಿಸ್ಯೂಸ್ ಆಯಿತು.
ಗೋಷ್ಠಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜು, ಶಾಸಕರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರಗೌಡ, ಮಾಜಿ ಸಚಿವರಾದ ಎಂಸಿ ನಾಣಯ್ಯ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಪಾಲ್ಗೊಂಡಿದ್ದರು.